ನಿಮ್ಮ ವಯಸ್ಸು ಹೆಚ್ಚಾಗ್ತಿದ್ದಂಗೆ ನಡೆದಾಡೋದು, ಮೆಟ್ಲು ಹತ್ತೋದು, ಈ ಒಂದು ಕುರ್ಚಿಯಿಂದ ಎದ್ದೊಳೋದು ಕೂಡ ಕಷ್ಟ ಆಗ್ಬಿಡತ್ತೆ. ಮೂಳೆ ನೋವು, ಕೀಲುಗಳಾಗುವಂತಹ ಸ್ಟಿಫ್ನೆಸ್ಸು, ನೀವು ಹೀಗೆ ಇದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋದ್ರೆ ಮುಂದೊಂದು ದಿವಸ ಇದೇ ಒಂದು ದೊಡ್ಡ ಗಂಭೀರವಾದ ಸಮಸ್ಯೆ ಆಗ್ಬೋದು. ಲೈಕ್ ನೀವು ಸರ್ಜರಿಗೂ ಕೂಡ ಹೋಗ್ಬೇಕಾದ ಸಮಸ್ಯೆ ಆಗಬಹುದು. ಇನ್ನು ಈ ನೋವಿಗೆ ಕಾರಣ ಏನು? ಏಜ್ ಆಗ್ತಾ ಏಜ್ ಆಗ್ತಾ ನಮ್ಮ ಕೀಲುಗಳಲ್ಲಿ ಅಥವಾ ನಮ್ಮ ಜಾಯಿಂಟ್ಸ್ ಅಲ್ಲಿ ತೈಲ ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ಮ ಎಲುಬಿನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಸ್ಟಿಫ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ವಯಸ್ಸು, ಕೂತಿರೋ ಶೈಲಿ, ಅತಿ ಹೆಚ್ಚು ತೂಕ, ಒಳ್ಳೆ ಆಹಾರ ಸೇವನೆಯಿಂದ ಇರುವಂಥದ್ದು ಕೂಡ ನಿಮ್ಗೆ ಇದೊಂದು ಮುಖ್ಯ ಕಾರಣ ಅಂತ ಆಗುತ್ತೆ. ಇಂದಿನ ಕಾಲದಲ್ಲಿ ಈ ಜಮೀನಿನಲ್ಲಿ ಕೆಲಸ ಮಾಡೋವಂಥವ್ರು, ಮನೆ ಕಟ್ಟುವಂಥವ್ರು, ಆಟಗಾರರು, ಮೆನೋಪಾಸ್ ಆದ ನಂತರ ಮತ್ತೆ ಸ್ಪೆಷಲಿ 50 ವರ್ಷ ಮೇಲ್ಪಟ್ಟವರು ಇನ್ನೂ ಹೆಚ್ಚು ಅಪಾಯಕಾರಿ ಸ್ಥಿತಿಯಲ್ಲಿ ಇರ್ತಾರೆ. ಈ ಜಸ್ಟ್ ಪೇನ್ ಕಿಲ್ಲರ್ಸ್ ಇರುತ್ತಲ್ಲ, ಆ ಕ್ಷಣದಲ್ಲಷ್ಟೇ ನಿಮಗೆ ಪೇನನ್ನು ಕಡಿಮೆ ಮಾಡ್ಬೋದು, ಬಟ್ ಲಾಂಗ್ ಟರ್ಮಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ನ ಕೊಡುತ್ತೆ. PRP ಇಂಜೆಕ್ಷನ್ಗಳು ಮತ್ತೆ ಈ ಸರ್ಜರಿ ನಿಮಗೆ ನಿತ್ಯ ನೋವಿಗೆ ಒಂದು ಕಾರಣ ಆಗ್ಬೋದು. ಹಾಗಾದ್ರೆ ಇದಕ್ಕೇನಾದ್ರೂ ಒಂದು ಸುಲಭವಾದ ಒಂದು ಪರಿಹಾರ ಇದೆಯಾ ಅನ್ನೋದಾದ್ರೆ, ಇವತ್ತು ನಾನು ನಿಮ್ಗೆ ಹೇಳುವಂಥದ್ದು ಬಿ ಬೆಟರ್ ಅವರ ಆರ್ಥೋರ್ಜ. ಯಾಕಪ್ಪ ಅಂತಂದ್ರೆ ಇದು ಸ್ಪೆಷಲಿ ನಿಮಗೆ ಬೋನಲ್ಲಿ ಏನಾದರೂ ಪೇಯ್ನ್ ಇದ್ರೆ, ಲೈಕ್ ಮಂಡಿ ನೋವಿದ್ರೆ, ಮಂಡಿಯಲ್ಲಿ ಸ್ಟಿಫ್ನೆಸ್ ಇದ್ರೆ, ಮತ್ತೆ ಸ್ಪೆಷಲಿ ನಿಮ್ಮ ಬೋನನ್ನು ಸ್ಟ್ರೆಂಥನಿಂಗ್ ಮಾಡುವಂತಹ ಒಂದು ಸ್ಪೆಷಲ್ ಆಯುರ್ವೇದ ಮೆಡಿಸಿನ್ ಅಂತ ಹೇಳ್ಬೋದು. ಇದನ್ನು ಹೇಗಪ್ಪ ತಯಾರಿಸಿದ್ದಾರೆ ಅಂತಂದ್ರೆ, 150 ವರ್ಷ ಹಳೆಯದಾದ ಆಯುರ್ವೇದದಲ್ಲಿ ಹೇಳಿರುವಂತಹ ತೈಲಪಾಕ ವಿಧಿಯಲ್ಲಿ ಪ್ರಿಪೇರ್ ಮಾಡಿದ್ದಾರೆ. ಇದರಲ್ಲಿ ಸ್ಪೆಷಲಿ ಶಕ್ತಿಯುತವಾದ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಪ್ರಿಪೇರ್ ಮಾಡಿರುವಂತ ಒಂದು ಸ್ಪೆಷಲ್ ಔಷಧಿ ಇದು. NABL lab ಅಲ್ಲಿ ಪರೀಕ್ಷಿತ ಆಗಿರುವಂತಹ ಒಂದು ಮೆಡಿಸಿನ್. ಅದರ ಅರ್ಥ ಇದು ನಂಬಿಕೆಗೆ ಅರ್ಹ ಒಂದು ಒಳ್ಳೆ ಗುಣಮಟ್ಟದ ಔಷಧಿ ಅಂತ ಹೇಳ್ಬೋದು. ಪ್ರತಿಯೊಂದು ಕ್ಯಾಪ್ಸುಲ್ ಅಲ್ಲಿ ಇರುವಂತಹ ಹರ್ಬ್ಸ್ಗಳು ಯಾವ್ಯಾವ್ದು? ಮೊದಲನೇದು ವಜ್ರವಲ್ಲಿ. ಇದು ನಿಮ್ಗೆ ನೋವನ್ನ ಕಡಿಮೆ ಮಾಡುತ್ತೆ ಮತ್ತೆ ನಿಮ್ಮ ಚಲನೆಗೆ ಸಹಾಯ ಮಾಡುತ್ತೆ. ಬಿಲ್ವ, ಇದು ನಿಮ್ಮ ಎಲುಬನ್ನ ಬಲಗೊಳಿಸುತ್ತೆ. ಏರಳ ತೈಲ, ಇದು ನಿಮ್ಗೆ ಸಹಜ ರೀತಿಯಾಗಿ ಪೇನನ್ನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ನಿರ್ಗುಂಡಿ, ಇದು ಊತ ಮತ್ತೆ ಕೀಲು ನೋವನ್ನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ರಾಸ್ನ, ಇದು ಸ್ಟಿಫ್ನೆಸ್ ಅನ್ನ ಕಡಿಮೆ ಮಾಡುತ್ತೆ ಮತ್ತೆ ಫ್ಲೆಕ್ಸಿಬಿಲಿಟಿನ ಜಾಸ್ತಿ ಮಾಡುತ್ತೆ. ಇದೇ ರೀತಿ ಹಲವಾರು ಗಿಡಮೂಲಿಕೆಗಳನ್ನ ಇದರಲ್ಲಿ ಹಾಕಿದ್ದಾರೆ. ಇದರ ಪ್ರಯೋಜನಗಳು ಯಾವ್ಯಾವ್ದು? ಮೊದಲನೇದು, ನಿಮ್ಮ ಕೀಲುಗಳಲ್ಲಾಗಿರುವಂತಹ ಊತವನ್ನ ಕಡಿಮೆ ಮಾಡುತ್ತೆ ಮತ್ತೆ ನಿಮ್ಮ ಜಾಯಿಂಟ್ ಪೇನ್ ಅನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮೊಣಕಾಲು ಫ್ಲೆಕ್ಸಿಬಿಲಿಟಿನ ಜಾಸ್ತಿ ಮಾಡುತ್ತೆ ಮತ್ತೆ ನೀವು ಬೆಳಿಗ್ಗೆ ಎದ್ದಿದ ತಕ್ಷಣ ಎದ್ದು ನಿಂತ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಬೋನ್ಗಳನ್ನ ಸ್ಟ್ರಾಂಗ್ ಮಾಡುತ್ತೆ ಮತ್ತೆ ನಿಮ್ಮ ಡೆಫಿಷಿಯನ್ಸಿನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಕಾರ್ಟಿಲೇಜ್ ಅನ್ನ ಉಳಿಸಿ ದೀರ್ಘಕಾಲೀನ ಆರೋಗ್ಯವನ್ನ ಕೊಡುತ್ತೆ. ಹಿರಿಯರಿಗೆ, ಕಾರ್ಮಿಕರಿಗೆ ಮತ್ತೆ ಆಕ್ಟಿವ್ ಆಗಿ ವರ್ಕ್ ಮಾಡ್ಕೊಂಡಿರೋರಿಗೆ ಒಂದು ಸುರಕ್ಷಿತ ಔಷಧಿ. ಇದನ್ನ ಹೇಗೆ ಯೂಸ್ ಮಾಡೋದು? ಡೈಲಿ 2 ಕ್ಯಾಪ್ಸೂಲ್ ಬೆಳಿಗ್ಗೆ ಮತ್ತೆ ರಾತ್ರಿ ಊಟ ಆದ ನಂತರ ಬೆಚ್ಚಗಿರೋ ನೀರಲ್ಲಿ ಅಥವಾ ಬೆಚ್ಚಗಿರೋ ಹಾಲು ಜೊತೆಗೆ ತಗೊಳ್ಳಿ. ಇದನ್ನ ಅಟ್ಲೀಸ್ಟ್ 3ರಿಂದ 4 ತಿಂಗಳು ತಗೊಂಡ್ರೆ ನಿಮ್ಗೆ ಉತ್ತಮ ಫಲಿತಾಂಶವನ್ನು ನೋಡಬಹುದು. ನಿಮ್ಗೆ ಇನ್ನೂ ಬೇಗ ರಿಸಲ್ಟ್ ಬರಬೇಕು ಅಂತಂದ್ರೆ ಬಿ ಬೆಟರ್ ಅವರ ಆರ್ಥೋ ತೇಜಸ್ ಆಯಿಲ್ ನ ಕೂಡ ಯೂಸ್ ಮಾಡ್ಬೋದು. ಇದು ಸ್ಪೆಷಲಿ ನಿಮ್ಗೆ ಎಲ್ಲೇ ಪೇನ್ ಇರುತ್ತೆ, ಜಾಯಿಂಟ್ಸ್ ಅಲ್ಲಿ, ನಿಮ್ಗೆ ಎಲ್ಲಿ ಮೊಣಕಾಲಲ್ಲಿ ಪೇನ್ ಇದ್ರೆ ಅಲ್ಲಿ ಹಚ್ಕೊಡಿ. ದಿನಕ್ಕೆ 2ರಿಂದ 3 ಬಾರಿ ಹಚ್ಚೋದ್ರಿಂದ ನಿಮಗೆ ಬೇಗನೆ ಇನ್ಸ್ಟೆಂಟ್ ಆಗಿ ರಿಸಲ್ಟ್ನ ನೋಡ್ಬೋದು. ಇನ್ನು ಚಿಕ್ಕ ಚಿಕ್ಕ ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ಏನಪ್ಪಾ ಅಂತಂದ್ರೆ ನಿಮ್ಮ ಆಹಾರದಲ್ಲಿ ಹೆಚ್ಚಾಗಿ ಹಸಿರು ಸೊಪ್ಪನ್ನ ತಗೊಳ್ಳಿ, ಕ್ಯಾಲ್ಸಿಯಂ ಹೆಚ್ಚಿರುವಂಥ ಆಹಾರಗಳನ್ನ ಬಳಸಿ, ಅಡುಗೆಗೆ ತುಪ್ಪನ ಜಾಸ್ತಿ ಬಳಸಿ, ತುಂಬಾ ತಂಪಾದ ಮತ್ತು ಡೀಪ್ ಫ್ರೈಡ್ ಆಹಾರನ ತಿನ್ನೋದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಆಯುರ್ವೇದಿಕ್ ಏಜೆಂಟ್ನ ಕರೆ ಮಾಡಿ ಮತ್ತು ನಿಮ್ಮ ವೈಯಕ್ತಿಕ ಪರಿಹಾರವನ್ನ ಪಡ್ಕೊಳ್ಳಿ. ನಿಮಗಾಗಿ 24 ಗಂಟೆ ಸಹಾಯವಾಣಿ ಲಭ್ಯ ಇರುತ್ತೆ. ಬಿ ಬೆಟರ್ ಆರ್ಥೋ ಊರ್ಜಾ, ನೀವು ಈಸಿಯಾಗಿ ಆರಾಮಾಗಿ ನಡೆದಾಡಕ್ಕೆ ಒಂದು.